ಅಲ್ಲ, ಇದು ಭಾಳ ಒಂದು ಗಂಭೀರವಾದಂಥ ಒಂದು ಪ್ರಕರಣ. ಮತ್ತು ಜನಪ್ರತಿನಿಧಿಗಳು ಒಂದು ಡಿಸಿಪ್ಲಿನ್, ಜೀವನದಲ್ಲಿ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು. ಮತ್ತು ಇನ್ನೊಂದು ಹೇಳ್ತೀನಿ, ಇವತ್ತು ಈ ಹನಿ ಟ್ರಾಪಿಗೆ ಈಲ್ಡ್ ಆಗಿವೆ ಅಂತ ಹೇಳ್ತಾರಲ್ಲ, ಈಗ ಒಬ್ಬ ಮಂತ್ರಿನೇ ವಿಧಾನಮಂಡಲದಲ್ಲಿ ಅಡ್ಮಿಟ್ ಮಾಡ್ಕೊತಾರೆ, ಹೌದು ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ. ಸುಮಾರು ನಲವತ್ತೆಂಟು ಜನರು ಇನ್ನೂ ಈ ಅವರು ಸಿ ಡಿಗಳು ಇದಾವೆ ಅಂತ ಹೇಳ್ತಾರೆ. ನಿನ್ನೆ ಸತೀಶ್ ಜಾರಕಿಹೊಳಿ ಬೆಳಗಾವಿಯಲ್ಲಿ ಮಾತಾಡುವಾಗ ನೂರಾರು ಜನರ ಸಿ ಡಿಗಳು ಇದ್ದಾವೆ ಅಂತ ಹೇಳ್ತಾರೆ. ಹಾಗಾದರೆ ಈ ಹಿನ್ನೆಲೆ, ಈ ರಾಜಕೀಯ ಹಿನ್ನೆಲೆ ಕೆಲವೊಂದು ಏನೋ ಒಂದು ತಂಡ ಇರ್ತದೆ, ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಒಂದು ತಂಡ, ಅಂಥ ತಂಡನು ಅದಕ್ಕೂ ಆ ರಾಜಕೀಯ ಹಿನ್ನೆಲೆ ಇಟ್ಟುಕೊಂಡು ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ತಂತ್ರ ಷಡ್ಯಂತ್ರ ಇದೆಯೋ ಇದು ಬೆಳಕಿಗೆ ಬರಬೇಕಾಗಿದೆ. ಅದಕ್ಕಾಗಿ ಇದನ್ನು ಕ ನಿಜವಾಗಿ ತಕ್ಷಣವೇ ಸಿದ್ದರಾಮಯ್ಯನವರು ತಕ್ಷಣವೇ ಒಂದು ಸೀರಿಯಸ್ ಆದಂಥ ಇನ್ವೆಸ್ಟಿಗೇಷನ್, ನ್ಯಾಯಾಂಗ ತನಿಖೆಗೆ ಆರ್ಡರ್ ಮಾಡ್ಬೋದಾಗಿತ್ತು. ಆದರೆ ನಾ ಇವತ್ತು ಒತ್ತಾಯ ಮಾಡ್ತೀನಿ, ಇದೆಲ್ಲ ಇನ್ವೆಸ್ಟಿಗೇಷನ್ನು ಒಂದು ರೀತಿ ಎಲ್ಲ ರೀ ಎಲ್ಲ ಮಗ್ಗಲುಗಳಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕಾಗ್ತದೆ. ಅದಕ್ಕಾಗಿ ಇದು ಸಿ ಬಿ ಐ ಮುಖಾಂತರ ಮಾಡಿದರೆ ಭಾಳ ಒಳಿತು ಅನ್ನುವಂಥದ್ದು ಹೇಳ್ತೀನಿ. ಮತ್ತು ಕೇವಲ ಹನಿ ಟ್ರ್ಯಾಪು ತಂಡ ಅವ್ರದಷ್ಟೇ ಪಾತ್ರ ಇರುವುದಿಲ್ಲ, ಇದರ ಹಿನ್ನೆಲೆಯಲ್ಲಿ ಈ ಬೇರೆ ಬೇರೆ ಪಾತ್ರಧಾರಿಗಳು ಇರ್ತಾರೆ, ಅವರ ಹೆಸರುಗಳು ಹೊರಗೆ ಬರಬೇಕಾಗಿದೆ. ಈಗ ಒಂದು ಇತ್ತೀಚೆಗೆ ಆಡಬೇಕು, ಒಂದು ರೀತಿ ಇದಕ್ಕೆ ಇತ್ತೀಚೆಗೆ ಆಡಬೇಕು. ಇಲ್ಲಾಂದರೆ ಸಾರ್ವಜನಿಕ ರಂಗದಲ್ಲಿದ್ದಂಥವ್ರಿಗೆ ಹಗುರವಾಗಿ, ಸಾರ್ವಜನಿಕರು ಹಗುರವಾಗಿ ಮಾತಾಡುವಂಥದ್ದು ಸಹಜವಾಗಿದೆ. ಈಗ ಒಂದು ಇತ್ತೀಚೆಗೆ ಹಾಡೋದಾದರೆ ಇದರ ಹಿಂದೆ ಇರುವಂಥ ತಂಡ ಯಾರ್ದು, ಇದರ ನಿರ್ದೇಶನ ಮಾಡುವಂಥವ್ರು ಯಾರು, ಪ್ರೊಡ್ಯೂಸರ್ ಮಾಡೋರು ಯಾರು, ಇದೆಲ್ಲ ಹೊರಗೆ ಬರಬೇಕು. ಆವಾಗ ಮಾತ್ರ ಮತ್ತು ಅವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಅಂದಾಗ ಮಾತ್ರ ಈ ರೀತಿಯಾದಂಥ ಹನಿ ಟ್ರ್ಯಾಪ್ ಒಂದು ದಂಧೆ ನಿಲ್ಲಲಿಕ್ಕೆ ಸಾಧ್ಯತೆ ಅಂತ ನಾ ಹೇಳ್ತೀನಿ. ಅಲ್ಲ, ಅವರು ಯಾರು ಅವರು ಟಾರ್ಗೆಟ್ ಮಾಡಿದ್ರೆ ಓಪನ್ ಆಗಿ ಹೇಳಿಬಿಡ್ಲಿ ಅವರು. ಸುಮ್ಮನೆ ಪರೋಕ್ಷವಾಗಿ ಅವರ ಹೆಸರನ್ನು ಹೇಳಲಾರ್ದೇ ಅವ್ರು ಟಾರ್ಗೆಟ್ ಮಾಡುವಂಥದ್ದು ನಡೀತದೆ. ಇದ್ದರೂ ಇರ್ಬೋದು, ಇರದೇ ಇರ್ಬೋದು. ಆದರೆ ಇವತ್ತು ಮಿನಿಸ್ಟರ್ಸ್ ಯಾರು ಇದಕ್ಕೆ ಸಫರ್ ಆಗಿದ್ದಾರೆ ಹನಿ ಟ್ರ್ಯಾಪಿಗೆ, ಅವ್ರು ಓಪನ್ ಆಗಿ ಬಂದು ಹೇಳಿಬಿಡ್ಲಿ, ಇಂಥವ್ರು ಇದ್ದಾರೆ ಅಂತ ಹೇಳಿಬಿಡ್ಲಿ. ಆವಾಗ ಗುರ್ತಾಗ್ತದೆ ಯಾರು ಏನಾದ್ರು ನಿಜ ಅಂತ ಹೇಳಿ. ಆ ಹಿನ್ನೆಲೆ ಇಟ್ಕೊಂಡು ಇದ್ರ ಬಗ್ಗೆ ಕೂಲಂಕಷ ಒಂದು ತನಿಖೆ ಆಗಬೇಕು. ಮತ್ತು ರೂಲಿಂಗ್ ಪಾರ್ಟಿಯಲ್ಲೇ ಇದ್ರ ಬಗ್ಗೆ ಒಳ ಜಗಳ ಇದೆ, ರೂಲಿಂಗ್ ಪಾರ್ಟಿಯಲ್ಲಿ ಭಾಳ ದೊಡ್ಡದಾದಂಥ ಒಂದು ರೀತಿ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಆಡಳಿತ ಪಕ್ಷ ಇದಕ್ಕೆ ಸಿ ಎಮ್ ಎ ಇದಕ್ಕೆ ಲೀಡ್ ತೊಗೊಂಡು ಇದೊಂದು ಇತ್ತೀಚೆಗೆ ಹಾಡುವಂಥ ಕೆಲಸ ಮಾಡಿದರೆ ಮಾತ್ರ ಒಳ್ಳೆಯದಾಗ್ತದೆ ಅಂತ ನಾ ಹೇಳ್ತೀನಿ.